ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಆಳಂದ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಬಸ್ ನಿಲ್ದಾಣ ಕಾಮಗಾರಿಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಶಾಸಕರಾದ ಬಿಆರ್ ಪಾಟೀಲ್ ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳಿಂದ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಸ್ ನಿಲ್ದಾಣದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು.
ನೋಡ್ರಿ. ಏ ಬೈ.
ಇನ್ನು ಇದೇ ವೇಳೆಯಲ್ಲಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಶಾಸಕರಾದ ಬಿಆರ್ ಪಾಟೀಲ್ ಮಾತನಾಡಿದರು.
ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಈ ನಾಲ್ಕಕ್ಕೂ ಕಂಪೇರ್ ಮಾಡಿದ್ರೆ ಹಣಕಾಸು ಪರಿಸ್ಥಿತಿಯಲ್ಲಿ ಚೆನ್ನಾಗಿರೋದಿದೆ ನಮ್ಮ ಕಲ್ಯಾಣ ಕರ್ನಾಟಕ. ಸುಮಾರು 4 ವರ್ಷ ಈ ಬಸ್ಸು ನಾವು ಈಗ ಅಂತಂದ್ರೆ ನಾವು ಬಂದ್ಮೇಲೆ 1800 ಇಲ್ಲ 1031 ಬಸ್ಸು ಒಟ್ಟು ನಾವು ತಗೊಂಡಿದ್ದು. ಅದಕ್ಕಿಂತ ಕಾರಣಾಂತರಗಳಿಂದ 4 ವರ್ಷ ಬಸ್ಸಸ್ ತಗೊಂಡಿರಲಿಲ್ಲ. ಅದರಿಂದ ಸ್ವಲ್ಪ ಕೊರತೆ ನಮಗೆ ಕಾಣಿಸ್ತಾ ಇದೆ. ಆದ್ರೂ ಕೂಡ ಈ ವರ್ಷ 500 ಕೋಟಿ 900 ಕೊಟ್ಟಿದ್ದೀವಿ. ಇವರಿಗೆ 400, 700 ವಾಯುವ್ಯ ಕರ್ನಾಟಕ, ವಾಯುವ್ಯ ಕರ್ನಾಟಕ. ಮತ್ತೆ ಇನ್ನೂ ಒಂದು ಹೊಸ ಬಸ್ಸಸ್ ಕೂಡ ನಾವು ಮತ್ತೆ KKRDB ಅದೇ ಕೇಳಿದ್ದೀವಿ. ಲಾಸ್ಟ್ ಟೈಮ್ ಸ್ವಲ್ಪ ಬಸ್ಸಸ್ ಕೊಟ್ಟಿದ್ದೀವಿ ನಮ್ಮ ಅದೇ ಅವರು. ಈ ಸರಿನೂ ಕೊಡಿ ಅಂತ ಕೇಳಿದ್ದೀವಿ, ಕೊಡ್ಬೋದು ಅಂತ ಹೇಳಿ. ಮತ್ತೆ ನೇಮಕಾತಿ 1873 ಜನ ಕೊಟ್ಟು ನಾನು ಬಂದ ಮೇಲೆ ನೇಮಕಾತಿ ಆಗಿದೆ. ಅದರಲ್ಲಿ ಅನುಕಂಪದ ಆಧಾರದ ಮೇಲೂ ಸೇರಿಸಿ ಒಟ್ಟು ನಾನು ಬಂದ ಮೇಲೆ ನಾಲ್ಕು ಕಾರ್ಪೊರೇಷನ್ಗೆ ಅನುಕಂಪದ ಆಧಾರದ ಮೇಲೆ 1,000ಕ್ಕಿಂತಲೂ ಹೆಚ್ಚು ಜನಕ್ಕೆ ಉದ್ಯೋಗ ಸಿಕ್ತು. ಒಟ್ಟು 90,000 ಜನ ನಾನು ಬಂದ ಮೇಲೆ ರಿಕ್ರೂಟ್ಮೆಂಟ್ ಮಾಡಿದ್ದು. ಅನುಕಂಪ ಆಧಾರದ ಮೇಲೆ 1,000ದಿಂದ 10,000 ಆಯಿತು. ಮತ್ತೆ ಅದಾದ್ಮೇಲೆ ಹೊಸ ರಿಕ್ರೂಟ್ಮೆಂಟ್ ಬೇಕು ಅಂತ ನಮ್ಮ MD ಅವರು ಬೋರ್ಡಲ್ಲಿ ಇಟ್ಟು ಅನುಮತಿ ತಗೊಂಡಿದ್ದಾರೆ. 2,736 ಜನ ಹೊಸ ರಿಕ್ರೂಟ್ಮೆಂಟ್, ಅದರಲ್ಲಿ 65 ಜನ ಅಧಿಕಾರಿಗಳು ಬೇಕು ಅಂತ ಹೇಳಿದ್ದಾರೆ. FDಗೆ ಮೂವ್ ಮಾಡಿದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಬಸ್ಸಸ್ ಓಡಿಸ್ಬೇಕಾದ್ರೆ ನಮಗೆ ಮೆಕ್ಯಾನಿಕ್ಸು, ಕಂಡಕ್ಟರ್ಸು, ಡ್ರೈವರ್ಸ್ ಇಲ್ಲ ಅಂದ್ರೆ.
ನಾಚಿಕೆ ಇಲ್ಲ. ಆದರೆ ಬಸ್ ಸ್ಟ್ಯಾಂಡ್ ಅನ್ನ ಬಸ್ಸಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಬೇಕಾಗ ತಾವು ನನ್ನ ವಿನಂತಿಯನ್ನ ಸನ್ಮಾನ ನೆರವೇರಿಸಿ ಮತ್ತು ಕೇಂದ್ರ ಸರ್ಕಾರದ ಅನುದಾನವನ್ನು ಪಡೆದು ಮತ್ತು 5 ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್ ನೀವು ಮಂಜೂರು ಕೊಟ್ಟಿದ್ದೀರಿ, ಗುದ್ದಲಿ ಪೂಜೆ ಕೊಟ್ಟಿದ್ದೀರಿ. ಇದು ಆದಷ್ಟು ಬೇಗನೆ ಗುದ್ದಲಿ ಪೂಜೆ ಮುಗಿದ ಮೇಲೆ ಕಟ್ಟಡ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊತೇನೆ.
ಅಂದರೆ 10 ತಿಂಗಳಲ್ಲಿ ಕಟ್ಟಡವನ್ನ ಕಟ್ಟಿ ಮತ್ತೆ ರಾಮಲಿಂಗಾರೆಡ್ಡಿ ಕರೆಸಿ ಸನ್ಮಾನ ಮಾಡ್ತೇವೆ. ನಮಗೆ ಸ್ವಲ್ಪ ಜಾಗದ ಕೊರತೆ ಬೀಳ್ತಾ ಇತ್ತು, ಏನ್ ಮಾಡಬೇಕು? ನಾನು ಗಂಗಾಧರ್ ಅವರು ಮತ್ತು ಚೀಫ್ ಇಂಜಿನಿಯರ್ ಅವರು ಮನೆಗೆ ಬಂದಾಗ ನಾನು ಹೇಳಿದೆ, ಕೆಳಗಡೆ ಅಂಡರ್ಗ್ರೌಂಡ್ ಮಾಡೋಣ ಪಾರ್ಕಿಂಗ್ಗೆ, ಮೇಲ್ಗಡೆ ಬಸ್ಗಳು ನಿಂದಿರಲಿ, ಯಾಕಂದ್ರೆ ಬಸ್ಸಿಗೆ ಜಾಗ ಸಾಲಲ್ಲ. 300 ಮೇಲ್ಪಟ್ಟು ಬಸ್ಗಳು ನಮ್ಮ ಆಳಂದಕ್ಕೆ ಓಡಾಡ್ತವೆ, 300ಕ್ಕೆ ಮೇಲ್ಪಟ್ಟು. ಹಾಗಾಗಿ ಇವತ್ತು ನಮ್ಮದು ಶಿವಾನಂದ ಪಾಟೀಲ್ ಮಾರ್ಕೆಟಿಂಗ್ ಮಿನಿಸ್ಟರು ಅವರಿಗೆ ವಿನಂತಿ ಮಾಡಿಕೊಂಡಾಗ ಅವರು ಒಂದಿಷ್ಟು ಜಾಗ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಸ್ ಸ್ಟ್ಯಾಂಡ್ ಬಹಳ ಒಳ್ಳೇದಾಗ್ತದೆ, ಸುಂದರವಾಗಿರ್ತದೆ. ಬಹುಶಃ ಕಟ್ಟಡದ ಒಂದು ನಮೂನೆ ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ, ಅದನ್ನು ತಾವು ನೋಡ್ಬೋದು. ಇದು 10 ತಿಂಗಳಲ್ಲಿ ಮತ್ತೆ ನಾವು ನೀವು ಸೇರಿ ಉದ್ಘಾಟನೆ ಮಾಡೋಣ. ನಮ್ಮಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ ಸರ್, ಮನೆ ಮಂತ್ರಿಗಳೇ. ಈಗೇನು APMC ಅವರು ನಮಗೆ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ ಶಿವಾನಂದ ಪಾಟೀಲ್, ಅದಕ್ಕೆ ಸ್ವಲ್ಪ ಹೆಚ್ಚಿನ ಹಣ ಬೇಕಾಗ್ತದೆ. ಕೋಟಿಯಲ್ಲಿ ತಾವು ದೊಡ್ಡ ಬಸ್ ಮಾಡಿ ಕೊಡ್ರಿ, ನಾನು ಕೂಡ.
ಈ ಸಂದರ್ಭದಲ್ಲಿ ಬೀದರ್ ಲೋಕಸಭಾ ಸಂಸದರಾದ Sagar Khandre, MLC Thippannappa Kamaknur, doctor B Sushila, Channanna Boraiah, Sunil Kumar, depot manager Yoginath, ಪುರಸಭೆ ಅಧ್ಯಕ್ಷ ಫಿರ್ದೋಸ್ ಅನ್ಸಾರಿ, ಉಪಾಧ್ಯಕ್ಷರಾದ ಕವಿತಾ ಸಂಜಯ್ ನಾಯಕ್, ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. Prabhugouda, on spot news, Aland. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.